ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಚಿಕನ್ ಬಿರಿಯಾನಿ. ಇಲ್ಲಿ ನಾನು 1 kg ಅಷ್ಟು ಚಿಕನ್ ತೊಗೊಂಡೀನಿ. ಇವಾಗ ಚಿಕನ್ ಬಿರಿಯಾನಿಗೆ 250 ಗ್ರಾಮ್ ಆಗೋವಷ್ಟು ಚಿಕನ್ನ ಕ್ಲೀನ್ ಮಾಡಿ ಇಟ್ಕೊಂಡಿನಿ. 1 kg chicken ತೊಗೊಂಬಂದೀವಿ. 1 kg ಚಿಕನನ್ನು ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಬನ್ನಿ ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು 2 ಉಳ್ಳಾಗಡ್ಡಿನ ಈ ಥರ ಉದ್ದುದ್ದಾಗಿ ತೆಳುವಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಕಡೆ ಎಣ್ಣೆ ಸಹ ಕಾಯಕ್ಕಿಟ್ಟಿನಿ, ಎಣ್ಣೆ ಕೂಡ ಸಾಕಾದೈತಿ. ಇವಾಗ ಎಣ್ಣೆ ಒಳಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವ ಥರ ಫ್ರೈ ಆಗ್ಬೇಕಂದ್ರೆ ಆ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಬಿರಿಯಾನಿಗೆ ಹಾಕುವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಹಂಗಾಗಿ ನಾನಿಲ್ಲಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಈ ಥರ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಕಡೆ ಈರುಳ್ಳಿ ಕೂಡ ಫ್ರೈ ಆಗ ಬನ್ನಿ ಇವಾಗ ಆವಾಗಲೇ 250 ಗ್ರಾಮ್ ಚಿಕನ್ ತೊಗೊಂಡಿದ್ವಲ್ಲ, ಆ ಚಿಕನ್ಗೆ ಇವಾಗ ಮಸಾಲ ಹಾಕೋಣ. ನಮ್ಮ ಸಾನ್ವಿ ಏನೋ ಹೇಳಕತ್ತೀನಿ ನಾನು ಕೇಳಕತ್ತಿದ್ದೆ ರೀ. ನಾನು ಇದನ್ನು ಬೆಳ್ಳುಳ್ಳಿ ಪೇಸ್ಟು ಮನೆಯಾಗ ಮಾಡಿದ್ದು. ಒಂಥರ ನಾನು ಮಾಡಿಟ್ಟು ಇದು ತಿರ್ಗಾಲೆ 2 ತಿಂಗಳಾಯ್ತು. 2 ತಿಂಗಳಾದ್ರೂ ಏನೂ ಆಗಿಲ್ಲ. ಒಂಥರ ಗಮ್ ಅಂತಂದು ಸ್ಮೆಲ್ ಬರ್ತೈತಿ, ಹಾಳಾಗ್ಲಾರ್ದಂಗೆ. ಇದಕ್ಕೆ ನಾವು ಬೆಳ್ಳುಳ್ಳಿ ಪೇಸ್ಟು ಮಾಡಬೇಕಾದ್ರೆ ಸ್ವಲ್ಪನೂ ನೀರು ಹಾಕ್ಲಾರ್ದಂಗೆ ರುಬ್ಕೊಂಡ್ವಿ ಅಂದ್ರೆ ನಾವು 2 ತಿಂಗಳ 3 ತಿಂಗಳ ಹೊರ್ಗಡೆ ಇಟ್ರೂ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನಾನು ಇವಾಗಿಲ್ಲಿ ಚಿಕನ್ಗೆ 1 ಸ್ಪೂನ್ ಆಗೋವಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ. 1 ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಇಲ್ಲಿ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ ಖಾಲಿಯಾಗಿತ್ತು, ಹಂಗಾಗಿ ಪ್ಯಾಕೆಟ್ ತರಿಸಿದ್ನೆ. ಧನಿಯಾ ಪುಡಿಯನ್ನು ಜಾಸ್ತಿ ನಾನು ಮನ್ಯಾಗ ಮಾಡಿಟ್ಕೊತೀನಿ. ಜಸ್ಟ್ ಮನ್ಯಾಗ ಖಾಲಿಯಾಗಿತ್ತು, ಹಂಗಾಗಿ ಮೊನ್ನೆ ಫಿಶ್ ಮಾಡಿದ್ವಿ ರೀ. ಫಿಶ್ ಮಾಡಬೇಕಾದ್ರೆ ಒಂದು ಪ್ಯಾಕೆಟ್ ತೊಗೊಂಬಂದಿದ್ವಿ, ಅದನ್ನು ಹಾಕೊಂಡು ಇಲ್ಲಿ ನಾನು ಒಂದು 10 ರೂಪಾಯಿದ್ದು ಬಿರಿಯಾನಿ ಮಸಾಲ ಬರ್ತಲ್ರಿ, ಆ ಬಿರಿಯಾನಿ ಮಸಾಲಾನ ಹಾಕ್ಕೊಳಕತ್ತೀನಿ. ನಾನು ಅಷ್ಟು ಏನು ಹಾಕ್ಕೊಳ್ತಾ ಇಲ್ಲ, ಅದ್ರಾಗ ಅರ್ಧ ಮಾತ್ರ ಹಾಕ್ಕೊತಾ ಇದ್ದೀನಿ. ಒಂದು 5 ರೂಪಾಯಿದ್ದು ಪ್ಯಾಕೆಟ್ ಇದ್ರೆ 5 ರೂಪಾಯಿ ಪ್ಯಾಕೆಟು ಫುಲ್ ಹಾಕೊಳ್ಳೋದು. ನಾನು ಇಲ್ಲಿ 10 ರೂಪಾಯಿ ಪ್ಯಾಕೆಟ್ ತೊಗೊಂಡಿನಿ, ಹಂಗಾಗಿ ನಾನಿಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪನೇ ಹಾಕ್ಕೊಂಡಿನಿ. ಒಂದೆರಡು ಸ್ಪೂನ್ ಆಗುವಷ್ಟು ಬಿರಿಯಾನಿ ಪೌಡ್ರ್ ಹಾಕ್ಕೊಂಡಿನಿ. ಖಾರಕ್ಕನುಗುಣವಾಗಿ ಖಾರ ಉಪ್ಪು ಸಹ ಹಾಕ್ಕೊಂಡಿನಿ ರೀ. ಇವಾಗ ಇಲ್ಲಿ ಮೊಸರು ಹಾಕ್ಕೊಂತೀನಿ. ಮೊಸರು ಹುಳಿ ಮೊಸರು ತೊಗೋಬೇಡ್ರಿ, ಸ್ವಲ್ಪ ಫ್ರೆಶ್ ಆಗಿರೋಂಥ ಮೊಸರು ತೊಗೊಂಡ್ರೆ ಬಿರಿಯಾನಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನಾನೊಂದು 4 ಸ್ಪೂನ್ ಆಗೋವಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ಕರಿಬೇವು, ಸಾರಿ ಕರಿಬೇವು ಅಲ್ರಿ, ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಆಹಾ, ಎಷ್ಟು ಚೆನ್ನಾಗಿ ಕಾಣ್ಸಕತ್ತೈತಲ್ರಿ. ನನಗಂತೂ ಇದನ್ನು ಮಾಡಬೇಕಾದ್ರೇ ಯಾವಾಗ ತಿಂತೀನಿ ಯಾವಾಗ ತಿಂತೀನಿ ಅನ್ಸಕತ್ತಿತ್ತು. ನಮ್ಮ ಅನುಗ ಊರಿಂದ ನಮ್ಮ ಅನು ಬಂದಾಳಲ್ರಿ, ಆಕಿಗೆ ಚಿಕನ್ ಬಿರಿಯಾನಿ ಅಂದ್ರೆ ತುಂಬ ಇಷ್ಟ. ಹಂಗಾಗಿ ಚಿಕನ್ ಬಿರಿಯಾನಿ ಮಾಡಮ್ಮ ಅಂತಂದು ಹೇಳಿದ್ಲು. ಆಕಿ ಸಂಬಂಧ ಇವತ್ತು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ, ಚಿಕನ್ ಸಾಂಬಾರು ಇಷ್ಟೆಲ್ಲ ಮಾಡಾಕತ್ತೀವಿ. ಬನ್ನಿ ಇವಾಗ ಅದನ್ನೆಲ್ಲ ಈಗ ಮಸಾಲೆ ಎಲ್ಲ ಹಾಕಿಟ್ಟು ಕಲಸಿ ಏನಿಲ್ಲ ಅಂದರೂ ಒಂದು 2 ತಾಸು ನೆನೆಯಕ್ಕೆ ಬಿಡಬೇಕು. ಹೊರ್ಗಡೆ ಫ್ರಿಜ್ನಾಗ ಇಡಬೇಕು. ಫ್ರಿಜ್ನಾಗ ಇಟ್ಟರೆ ಬನ್ನಿ ಇವಾಗ ಚಿಕನ್ ಸುಕ್ಕ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಚಿಕನ್ ಸುಕ್ಕ ಮಾಡೋಕ್ಕೂ ಆವಾಗಲೇ ಏನೇನು ಮಸಾಲೆ ಹಾಕ್ಕೊಂಡ್ವಿಲ್ಲ, ಉಪ್ಪು, ಖಾರ, ಗರಂ ಮಸಾಲ, ಚಿಕನ್ ಮಸಾಲ ಸಹ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇಲ್ಲಿ ಎಣ್ಣೆ ಸಹ ಕಾದೈತಿ. ಜಲ್ದಿನ ಅಡುಗೆ ಮಾಡಬೇಕು, ಟೈಮ್ ಆಗೈತ್ರಿ. ಹಂಗಾಗಿ ಸ್ವಲ್ಪ ವಿಡಿಯೋನ ಅಲ್ಲಲ್ಲಿಗೆ ಕಟ್ ಕಟ್ ಮಾಡಿ ವಿಡಿಯೋ ಮಾಡಾಕತ್ತೀನಿ. ಯಾಕಂದ್ರೆ ಮಧ್ಯಾಹ್ನ ನಾಷ್ಟ ಆಗೋದ ಮಧ್ಯಾಹ್ನ ಲೇಟ್ ಆಗಿತ್ತು. ಹಂಗಾಗಿ ಚಿಕನ್ ತಂದು ಚಿಕನ್ ಮಾಡೋತ್ಲೆ ಟೈಮ್ ಬಂದು ಇವಾಗ 4:30 ಆಗೈತಿ. ನಾವು ಊಟ ಮಾಡೋದು ಯಾವಾಗ ಏನೋ, ಹಂಗಾಗಿ ಜಲ್ದಿನ ಅಡುಗೆ ಮಾಡಿದ್ರೆ ಆಯ್ತು ಅಂತಂದು ಅಡುಗೆ ಮಾಡಾಕತ್ತೀವಿ ನೋಡ್ರಿ. ಸುಕ್ಕ ಎಷ್ಟು ಚೆನ್ನಾಗಾಗೈತಿ. ಆಹಾ, ನನಗಂತೂ ವಿಡಿಯೋ ನೋಡೋಗಂತೂ ಇನ್ನೊಂದು ಸರಿ ಈ ಥರ ಚಿಕನ್ನ ಸುಕ್ಕ ಮಾಡ್ಕೊಂಡು ತಿನ್ಬೇಕು. ನಮ್ಮ ಮನೆಯವ್ರಿಗಂತೂ ಚಿಕನ್ ಸುಕ್ಕ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಅವರಿಗೆ ಸಾಂಬಾರು ಮಾಡೋಕ್ಕಿಂತ ಈ ಥರ ಸುಕ್ಕ ಮಾಡಿಕೊಟ್ರಂತೂ ತಿಂತಾರೆ. ಸಾಂಬಾರು ತಿನ್ನೋಕ್ಕಿಂತ ಚಿಕನ್ ಸುಕ್ಕ ತಿನ್ನೋದ ಜಾಸ್ತಿ ಅವರು. ಇಲ್ಲಿ ಕರಿಬೇವು ಮತ್ತು ಸಾರಿ ಕಬ್ಬ <laughs> ಬರೇ ಕರ್ಬೇವು ಕರ್ಬೇವು ಅಂತ ಬರೀ ಬರಾಕತ್ತೈತ್ರಿ. ಕೊತ್ತಂಬರಿ, ಕೊಬ್ಬರಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ರಿ, ಅದನ್ನು ಎಲ್ಲನೂ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡೀನಿ. ಇವಾಗ ಇಲ್ಲಿ ಚಿಕನ್ ಸುಕ್ಕ ಕೂಡ ರೆಡಿ ಆಗೈತಿ ನೋಡಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತಲ್ಲ. ಚಿಕನ್ ಎಲ್ಲ ಬೆಂದೈತಿ. ಈ ಥರ ಬೆಂದು ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಂಡ್ರೆ ಚಿಕನು ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಕಲ್ಸ್ಕೊಳಕತ್ತೀನಿ. ಆಲ್ರೆಡಿ ನಾವು ಕೊಬ್ಬರಿ ರುಬ್ಬಬೇಕಾದ್ರೂ ಕೊತ್ತಂಬರಿ ಹಾಕ್ಕೊಂಡಿರ್ತೀವಿ. ಹಂಗಾಗಿ ಕೊತ್ತಂಬರಿ ಮೇಲೆ ಒಂದು ಸ್ವಲ್ಪ ಹಾಕಿದ್ರೆ ಟೇಸ್ಟಾಗಿರುತ್ತೆ. ಬನ್ನಿ ಇವಾಗ ಚಿಕನ್ ಸಾಂಬಾರು ಮಾಡ್ಕೊಳ್ಳೋಣ. 1 kg chicken ತೊಗೊಂಬಂದ್ವಿ. 1 kg ಒಳಗೆ ಚಿಕನ್ ಬಿರಿಯಾನಿ, ಚಿಕನ್ ಸುಕ್ಕ, ಚಿಕನ್ ಸಾಂಬಾರು ಮೂರೂ ಮಾಡ್ಬೇಕು ಅಂದ್ಕೊಂಡೀನಿ. ಅದನ್ನೇನು ನಾನು ಸಾಂಬಾರು ಮಾಡೋದೇನು ತೋರಿಸ್ಲಿಲ್ಲ. ಇಲ್ಲಿ ನಮ್ಮ ಅನು ನಾ ರೊಟ್ಟಿ ಮಾಡಲೆ ಅಂದ್ಲು, ಹಂಗಾಗಿ ಮಾಡಂತಂದು ಅಕ್ಕಿ ರೊಟ್ಟಿ ಮಾಡಾಕತ್ತಾಳ. ನಾನಿಲ್ಲಿ ಒಬ್ರದ್ದು ಅಜ್ಜಾರ್ದು ಪ್ರವಚನ ಕೇಳಾಕತ್ತೀನಿ. ಅವರು ಜೋಕ್ಸು ಪ್ರವಚನ ಚೆನ್ನಾಗಿ ಹೇಳ್ತಾರೆ. ಅದನ್ನ ಕೇಳೋದಂದ್ರೆ ನಂಗೆ ನಮ್ಮ ಅನುಗ ಸಿಕ್ಕಾಪಟ್ಟೆ ಹುಚ್ಚು. ಒಂದು ದಿವ್ಸ ದಿನ ಅಂತೂ ಜಾಸ್ತಿನೂ ಹುಚ್ಚಾಗ್ಬಿಟ್ಟಿತ್ತದು. ಹಂಗಾಗಿ ಇಬ್ಬರು ರೊಟ್ಟಿ ಮಾಡ್ಕೊಂಟ ಅದನ್ನು ಪ್ರವಚನ ಕೇಳ್ಕೊತ ಫೋನ್ ನೋಡ್ಕೊತ ಕುಂತ್ಕೊಂಡಿದ್ನೆ. ಹಂಗೆ ಅವ ಊರಿಂದು ಅದು ಇದು ಅವರು ಹೇಳ್ಬೇಕಾದ್ರೆ ಏನೇನೋ ಊರಿಂದೆಲ್ಲ ನೆನಪಾಗುತ್ತಲ್ರಿ. ಹಂಗಾಗಿ ನಾನು ನಮ್ಮನು ಅದನ್ನು ಮಾತಾಡ್ಕೊಂತ ರೊಟ್ಟಿ ಮಾಡಾಕತ್ತಿದ್ವಿ. ರೊಟ್ಟಿ ಮಾಡಬೇಕಾದ್ರೆ ನಾವು ನಿಂತ್ಕೊಂಡು ರೊಟ್ಟಿ ಮಾಡೋದಿಲ್ಲ ರೀ ಗ್ಯಾಸಿನ ಕಟ್ಟಿ ಮೇಲೆ. ಮೊದಲೆಲ್ಲ ಗ್ಯಾಸಿನ ಕಟ್ಟಿ ಮೇಲೆ ನಿಂತ್ಕೊಂಡು ರೊಟ್ಟಿ ಮಾಡ್ತೀನಿ. ಯಾಕೋ ಇತ್ತೀಚಿಗೆ ಹಿಂಬಡ ಬರ್ತಾವಲ್ರಿ ಕಾಲಿಗೆ, ಅದು ಕಾಲು ತುಂಬಾ ನೋವು ಅನ್ಸಕತ್ತಿತ್ತು ನಂಗೆ. ಹಾಗಾಗಿ ಊರ್ಲಿದ್ದ ಬರಬೇಕಾದ್ರೆ ಅದೊಂದು ದೊಡ್ಡದು ಮಣಿ ಕಟ್ಕಸಿದ್ಲು ನಮ್ಮ ದೊಡ್ಡಕ್ಕ. ಆವಾಗ್ಲಿದ್ದಾನು ಕೆಳಗೆ ಕುಂತ ರೊಟ್ಟಿ ಮಾಡ್ತೀನಿ, ನಮ್ಮ ಅನುಗ ನಿಂತು ಮಾಡ್ತೆ ಕೆಳಗೆ ಕುಂತು ಮಾಡ್ತೀನಿ ಅಂತಂದ್ಲು. ಹಂಗಾಗಿ ಆಕಿ ಇಲ್ಲ ನಾನು ಕೆಳಗೆ ಮಾಡ್ತೀನಾಳ ಅಂತಂದು ನಾವು ಕೆಳಗೆ ಗ್ಯಾಸ್ ಇಟ್ಕೊಂಡು ರೊಟ್ಟಿ ಮಾಡಾಕತ್ತೀವಿ ನೋಡಿರಿ. ಇಲ್ಲಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗ್ಯಾವ. ಯಾಕೆ ರೊಟ್ಟಿ ಎರೆಕತ್ತೈತಂದ್ರೆ ಅಕ್ಕಿ ಹಿಟ್ಟು ಸ್ವಲ್ಪ ತೆಳುವಾಗಿ ನಾದ್ಕೊಂಡಳ, ಹಂಗಾಗಿ ಇಲ್ಲಿ ರೊಟ್ಟಿ ಹರಿಯಾಕತ್ತಾವ. ಬನ್ನಿ ಒಂದು ಸೈಡು ಬಿರಿಯಾನಿಗೆ ಅನ್ನ ರೆಡಿ ಮಾಡಬೇಕಲ್ರಿ, ಹಂಗಾಗಿ ಅನ್ನ ಕೂಡ ರೆಡಿ ಮಾಡೋಣ. ಒಂದು ಸೈಡು ರೊಟ್ಟಿ ಮಾಡಕತ್ತಾಳ ಮನು, ಒಂದು ಸೈಡು ನಾನು ಇಲ್ಲಿ ಬಿರಿಯಾನಿ ಅನ್ನನ ರೆಡಿ ಮಾಡಾಕತ್ತೀನಿ. ಚೆನ್ನಾಗಿ ನೀರು ಕುದಿ ಬಂದಾಗ ಅಕ್ಕಿ ಹಾಕ್ಕೊಂಡು ಇದನ್ನು ಒಂದು ಮುಕ್ಕಾಲು ಭಾಗ ಆಗೋವಷ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಫುಲ್ಲು ಅನ್ನ ಆಗೋವರೆಗೂ ನಾವು ಊಟಕ್ಕೆ ಮಾಡ್ತೀವಲ್ರಿ, ಆ ಥರ ಚೆನ್ನಾಗಿ ಬೇಯಿಸ್ಕೋಬಾರ್ದು. ಮುಕ್ಕಾಲು ಭಾಗದಷ್ಟು ಅನ್ನ ಬೇಯ್ದ್ರೆ ರೆಡಿ ಆಗುತ್ತೆ. ನೋಡಿ ಇಲ್ಲಿ ಅನ್ನ ಕೂಡ ರೆಡಿ ಆಗೈತಿ, ನಮ್ಮದು ರೊಟ್ಟಿ ಕೂಡ ಎಲ್ಲ ಮಾಡೋದಾಯಿತು. ನಾ ಇವಾಗ ಗ್ಯಾಸ್ ಕಟ್ಟಿನ ಮ್ಯಾಲೆ ಇಟ್ಕೊಂಡಿನಿ. ಆವಾಗ ನಾನು ಬಿರಿಯಾನಿಗೆ ಉಳ್ಳಾಗಡ್ಡಿ ಫ್ರೈ ಮಾಡಿದ್ವಲ್ರಿ, ಆ ಉಳ್ಳಾಗಡ್ಡಿ ಫ್ರೈ ಮಾಡಿದ್ದ ಎಣ್ಣೆನ ಇವಾಗ ಹಾಕ್ಕೊಳಕತ್ತೀನಿ. ಇಡೀ ಗರಂ ಮಸಾಲ, ಚಕ್ಕೆ, ಲವಂಗ, ಮೆಣಸು, ಚಕ್ರ ಮೊಗ್ಗು, ಏಲಕ್ಕಿ ಎಲ್ಲ ಬರ್ತಲ್ರಿ. ಏನು ಎಲ್ಲ ಗರಂ ಮಸಾಲನೂ ನಾ ಇಡೀ ಗರಂ ಮಸಾಲನೂ ಹಾಕ್ಕೊಂಡೀನಿ. ಹಾಕ್ಕೊಂಡು ಇವಾಗ ಸ್ವಲ್ಪ ಅದು ಕೆಂಪಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ ನಾವು ಆವಾಗಲೇ ಕಲಸಿಟ್ಕೊಂಡಿದ್ವಲ್ಲ ಮಸಾಲೆ ಎಲ್ಲ ಹಾಕಿಟ್ಟು ಇವಾಗ 2 ತಾಸು ಆಗೈತಿ. ನಾ 2 ತಾಸು ಆದಮೇಲೆ ಎಲ್ಲ ನಮ್ಮದೆಲ್ಲ ಅಡುಗೆ ಆಗೋಷ್ಟು 2 ತಾಸು ಆಯಿತು. ಹಂಗಾಗಿ ಇವಾಗ ಅದನ್ನು ಎಣ್ಣೆ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬಟ್ಟು ಇದಕ್ಕೆ ಬಿರಿಯಾನಿ ಮಾಡಬೇಕಾದ್ರೆ ನೀರು ಹಾಕ್ಕೋಬಾರ್ದ್ರಿ. ನೀರು ಹಾಕೊಂಡ್ರೆ ಜಾಸ್ತಿನ ಒಂಥರ ಸಾಂಬಾರು ಆದಂಗೆ ಆಗ್ಬಿಡುತ್ತೆ, ಅಕ್ಕಿ ಅದೆಲ್ಲ ಅದ್ರಾಗ ಹೋಗ್ಬಿಡ್ತಾವ. ನೀರು ಹಾಕಿಲ್ಲಾರ್ದ ಅದು ನಾವು ಮೊಸರು ಹಾಕಿರ್ತೀವಲ್ಲ, ಮೊಸರನ್ನ ನೀರು ಬಿಟ್ಕೊಳ್ತೈತಿ, ಮೊಸರನ್ನ ನೀರು ಬಿಡುತ್ತೆ. ಆಮೇಲೆ ಚಿಕನ್ ಹಾಕಿರ್ತೀವಲ್ಲ, ಚಿಕನ್ ಸಹ ನೀರು ಬಿಡುತ್ತೆ. ಅಲ್ಲಿ ಅದ್ರಾಗನ ಎಣ್ಣೆ ಮತ್ತು ಚಿಕನ್ ನೀರೊಳಗನ ಚಿಕನು ಚೆನ್ನಾಗಿ ಬೇಯಬೇಕು. ಇವಾಗ ನೋಡಿ ಈ ಥರ ಚೆನ್ನಾಗಿ ಬೇಯ್ದು ಮೇಲ್ಗಡೆ ಎಲ್ಲ ಎಣ್ಣೆ ಈ ಥರ ತೇಲಬೇಕು. ನೋಡಿ ನಾನು ಇಲ್ಲೇ ಅನ್ನ ತೋರ್ಸಾಕತ್ತೀನಲ್ಲ, ಈ ಥರ ಮುಕ್ಕಾಲು ಭಾಗದಷ್ಟು ಮಾತ್ರ ಅನ್ನ ಬೆಂದಿರಬೇಕು. ಇವಾಗ ಬನ್ನಿ ಅನ್ನನ ಚಿಕನ್ ಜೊತೆ ಹಾಕ್ಕೊಳ್ಳೋಣ. ಈ ಥರ ಅಗಲವಾದ ಪಾತ್ರೆ ತೊಗೊಂಡ್ರೆ ನಾವು ಬಿರಿಯಾನಿ ಮಾಡಬೇಕಾದ್ರೆ ಏನೂ ತೊಂದರೆ ಆಗೋದಿಲ್ಲ. ಆಮೇಲೆ ಮತ್ತೆ ಗಟ್ಟಿ ತಳ ಇರೋದು ಥರ ಇರೋದು ಪಾತ್ರೆನ ತೊಗೋಬೇಕು, ಹಂಗಾದ್ರೆ ಬಿರಿಯಾನಿ ತಳ ಹಿಡಿಯೋದಿಲ್ಲ. ಆವಾಗಲೇ ನಾನು ಅನಿಯನ್ನು ಫ್ರೈ ಮಾಡ್ಕೊಂಡಿದ್ವಲ್ಲ, ಇವಾಗ ಅದನ್ನು ರೈಸ್ ಎಲ್ಲ ಒಂದು ಸಾರಿ ಹಾಕ್ಕೊಂಡು ಅದನ್ನೆಲ್ಲ ರೈಸು ಚಿಕನ್ಗೆಲ್ಲ ಹರಳ್ಬಿಟ್ಟು ಅವಾಗಲೇ ಫ್ರೈ ಮಾಡಿದಂಥ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ತುಪ್ಪ ಸಹ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಆಮೇಲೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ರೀತಿ ಇನ್ನೊಂದು ಲೇಯರಾಗಿ ರೈಸ್ನ ಹಾಕ್ಕೊಳ್ಳೋಣ. ಈ ಥರ ನಾವು ಒಂದು 2 ಅನ್ನ ಜಾಸ್ತಿ ಇತ್ತಂದ್ರೆ ಒಂದು 3 ಲೇಯರಾಗಿ ಅನ್ನ ಹಾಕ್ಯಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಧ್ಯ ಮಧ್ಯದಲ್ಲಿ ಅವನ್ನ ಆನಿಯನ್ ಫ್ರೈ ಮಾಡಿದ್ದು ಹಾಕಿರ್ತೀವಲ್ರಿ, ಮತ್ತು ಆಮೇಲೆ ತುಪ್ಪ ಸಹ ಹಾಕ್ತೀವಿ, ಅದೊಂಥರ ಗುಮ್ ಅಂತಂದು ಟೇಸ್ಟಾಗಿ ಬರುತ್ತೆ. ಹಂಗಾಗಿ ನಾನಿಲ್ಲಿ ನಾವು ಸ್ವಲ್ಪನೇ ಮಾಡಿದ್ದಲ್ಲ, ಹಂಗಾಗಿ ನಾನು 2 ಲೇಯರಷ್ಟು ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾವು ಹಾಕ್ಕೊಂಡಿದ್ವಲ್ಲ ಅದೇ ರೀತಿಯೇ ಈಗ ಅನ್ನನೆಲ್ಲ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಆನಿಯನ್ನು ಮತ್ತು ಕೊತ್ತಂಬರಿನ ಎಲ್ಲನೂ ಹಾಕ್ಕೊಂಡು ಮತ್ತೊಂದು 4 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಇವಾಗ ಬಿರಿಯಾನಿ ರೆಡಿ ಆಗಕ್ಕೆ ಬಿಡೋಣ. ಒಂದು 20 ನಿಮಿಷ ಬಿಟ್ಟರೆ ಬಿರಿಯಾನಿ ಎಲ್ಲ ರೆಡಿ ಆಗುತ್ತಾ. ನೋಡಿ, ಆಹಾ ಎಷ್ಟು ಚೆನ್ನಾಗಾಗೈತಿ, ಒಂಥರ ಜ್ಯೂಸಿ ಜ್ಯೂಸಿಯಾಗಿರ್ತಲ್ರಿ. ಆ ಥರ ಡ್ರೈ ಆದ್ರೆ ಚಿಕನ್ ಬಿರಿಯಾನಿ ಚೆನ್ನಾಗಾಗಲ್ಲ. ನೋಡಿ ಇಲ್ಲಿ ಅನ್ನನೂ ಚೆನ್ನಾಗಿ ಬೆಂದೈತಿ, ಆಮೇಲೆ ಚಿಕನ್ ಕೂಡ ತುಂಬಾ ಚೆನ್ನಾಗಿ ಬೆಂದೈತಿ. ಆಹಾ ಎಷ್ಟು ಟೇಸ್ಟ್ ಆಗೈತಲ್ರಿ. ನಂಗಂತೂ ಬಿರಿಯಾನಿ ನಾನು ನನ್ನ ಕೈಯಾರ ಬಿರಿಯಾನಿ ಮಾಡೀನಿ ಅಂದ್ರೆ ನನಗೆ ಒಂಥರ ಖುಷಿ ಅನ್ಸಕತ್ತೈತ್ರಿ. ಇದು ನಾನು ಎರಡನೇ ಸಾರಿ ಬಿರಿಯಾನಿ ಮಾಡೋದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತಿ ಶೇರ್ ಮಾಡ್ಕೊಂಡಿನಿ. ಬನ್ನಿ ಇವಾಗ ಪ್ಲೇಟ್ಗೆ ಹಾಕೊಂಡು ತೋರ್ಸಾಕತ್ತೀನಿ. ಎಷ್ಟು ಕಡೆ ಗ್ರೇವಿ ಚಿಕನ್ ಇದನ್ನು ನಾವು ಬಿರಿಯಾನಿ ಮಾಡಬೇಕಾದ್ರೆ ಗ್ರೇವಿ ಇದ್ರೇ ಚೆನ್ನಾಗಿ ಅನ್ನಿಸ್ತೈತಿ. ಹಂಗಾಗಿ ನಾನು ಸ್ವಲ್ಪ ಗ್ರೇವಿ ಇಟ್ಟು ಚಿಕನ್ ಮಾಡೀನಿ. ಬನ್ನಿ ಇವಾಗ ಊಟ ಮಾಡೋಣ. ನೋಡಿ, ಚಿಕನ್ ಸಾಂಬಾರು, ಚಿಕನ್ ಸುಕ್ಕ, ಬಿರಿಯಾನಿ. ಬಿರಿಯಾನಿ ಅಲ್ಲೇ ಇಟ್ಟು ಬಂದೀವಿ, ಒಳಗಡೆ ಐತಿ, ಬಿರಿಯಾನಿ ತೊಗೊಂಡಿಲ್ಲ, ಹಂಗಾಗಿ ಬಿರಿಯಾನಿ ಏನು ತೋರಿಸ್ಲಿಲ್ಲ. ಆಮೇಲೆ ತಂದರೆ ಆಯಿತು ಅಂತಂದು ಅಲ್ಲೇ ಬಿಟ್ಟು ಬಂದು ಊಟ ಮಾಡಾಕತ್ತೀವಿ. ಯಾಕಂದರೆ ಟೈಮ್ ಇವಾಗ ನಾವು ಊಟ ಮಾಡಬೇಕಾದ್ರೆ 5:30 ಆಗಿತ್ತು. ನಮ್ಮ ಮನೆಯವ್ರಿಗೆ ಹಸುವಾಗ್ಬಿಟ್ಟಿತ್ತು, ಮೊದಲು ಊಟ ಮಾಡಂಬರ್ರಿ ಅಂತಂದು ಕರೆಯಾಕತ್ತಿದ್ರು. ಊಟ ಮಾಡಾಕತ್ತಿದ್ವಿ. ನಮ್ಮದು ಅಡುಗೆ ಎಲ್ಲ ಯಾರಿಗೆ ಇಷ್ಟ ಆಗೈತೆ ಅಂತ ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಆಲನ್ನು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಆಮೇಲೆ ಮತ್ತು ನೀವು ನೋಡಿದ ತಕ್ಷಣ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮ್ಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟು ನಮಗೆ ಆವಾಗಲೇ ಬೇಕು. ನೋಡಿ ಚಿಕನ್ ಸುಕ್ಕ ಎಷ್ಟು ಚೆನ್ನಾಗಾಗೈತಲ್ಲ. ನಮ್ಮ ಮನೆಯವ್ರದ್ದು ತೋರಿಸ್ಲಿಲ್ಲಲ್ಲ, ಅವರು ಚಿಕನ್ ಸಾಂಬಾರು ಒಳಗಿನ ಪೀಸ್ ಹಾಕೊಂಡಿಲ್ಲ, ಬರೇ ಚಿಕನ್ ಸುಕ್ಕನ ತಿನ್ನಾಕತ್ತಾರ ಅವರು. ಅವ್ರಿಗೆ ಅದಂದ್ರೆ ತುಂಬಾ ಇಷ್ಟ, ಹಂಗಾಗಿ ಚಿಕನ್ ಸುಕ್ಕನೇ ತಿನ್ನಾಕತ್ತಾರ ಅವರು.